ದಯವಿಟ್ಟು ಯಾರು ವಿಚಲನರಾಗಬಾರದು ನಿಮ್ಮ ನಿಮ್ಮ ಸ್ಥಾನದಲ್ಲಿ ವೇದಿಕೆ ಕಡೆಗೆ ನಿಮ್ಮ ಮುಖವನ್ನು ತಿರುಗಿಸಿ ದಯವಿಟ್ಟು ಆಸೀನರಾಗಿ

ಎಕ್ಕೆ ಮೇ ರಾಜೀಂದಾಗಿ ಇರತಕ್ಕಂತ ಎಲ್ಲ ಎಲ್ಲ ಈ ಕಾರ್ಯಕ್ರಮದಲ್ಲಿ ಇರತಕ್ಕಂತ ಎಲ್ಲ ಮಾತಿ ಆಡಿದ ಸೇವೆ ಮಾನ್ಯ ಪದಶಿಕಾ ಐಕ್ಯ ಕಾಲೇಜಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ ಸೋ ನಮ್ಮನ್ನೆಲ್ಲ ರಾಜಸರು ಆಗಮಿಸಿರುವ ಅಪಾರ ಸಂಖ್ಯೆಯಲ್ಲಿ ತಾವೆಲ್ಲರೂ ಸಹ ಆಗಮಿಸಿದ್ದೀರಿ ಕಾರ್ಯಕ್ರಮದ ಆರಂಭದಲ್ಲಿ

ಈ ಹಂಪಿ ಉತ್ಸವದಲ್ಲಿ ನಮ್ಮ ದೇಶದ ಕಲೆ ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೃಹತ್ ವೇದಿಕೆಯಾಗಿ ಸಜ್ಜಾಗಿರುವ ಈ ಹಂಪಿ ಉತ್ಸವ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ ವಿವಿಧ ಸಾಂಸ್ಕೃತಿಕ ಆಚರಣೆಗಳ ಸಂಸದರು ಹಾಗೂ ಎಲ್ಲ ಗಣ್ಯರು ಅವರು ವಿಕ್ಟೋರಿಯಾ ಆಸ್ಪತ್ರೆ ತಲುಪುವವರೆಗೂ ಅವರ ಜೊತೆ ಇದ್ದು ಇದು ಕರ್ನಾಟಕ ಸರ್ಕಾರದ ಅಲ್ಲ ತಮ್ಮ ಸ್ವಂತ ಖರ್ಚಿನಲ್ಲೇ ಈ ಪುಟ್ಟ ಮಕ್ಕಳಿಗೆ ಒಂದು ಸೂರು ಮಾಡಿಕೊಟ್ಟಂತಹ ಹೆಗ್ಗಳಿಗೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ಸಮೀರ್ ಅಹಮದ್ ಖಾನ್ ಸರ್ ಅವರಿಗೆ ತಲಬೇಕು ಒಂದು ಜೋರಾದ ಚಪ್ಪಾಳೆ ಬರಲಿ ಈ ಪುಟ್ಟ ಮಕ್ಕಳ ಬಾಳು ಬೆಳಗಾಗ ಆಶಿಸೋಣ ಸರ್ಕಾರದ ಕಡೆಯಿಂದ ಒಂದು ಪ್ರೋತ್ಸಾಹ ಧನ ಮಕ್ಕಳ ಭವಿಷ್ಯಕ್ಕಾಗಿ ಉಜ್ವಲ ಭವಿಷ್ಯಕ್ಕಾಗಿ

ಪೇಪರ್ ಎಲ್ಲ ಓದ್ತಿರಲ್ವಾ ಪೇಪರ್ ಓದ್ತಿರೋ ಒಂದು ಅಲ್ವಾ ಹಂಪಿಯ ಜನ ಹಾಗಲ್ಲ ಇದಾದ ನಂತರ ಕನ್ನಡ ನಾಡಿನ ಕರ್ನಾಟಕ ಬಂಧುಗಳೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸ್ವಲ್ಪ ದಿನಗಳ ಮುನ್ನ ಹೊಸಪೇಟೆ ತಾಲೂಕು ಗಾದಿಗನೂರು ಗ್ರಾಮದಲ್ಲಿ ಸಿಲಿಂಡರ್ ಸ್ಫೋಟದಿಂದ

ಕೇಂದ್ರಮಂತ್ರಿಗಳಾದ ರೂಮ್ನಲ್ಲಿ ನಿಮಗೆ ಆಕ್ಷಿ ಯವರ ನಮ ನಿಮ್ಮೆಲ್ಲರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಲಿಗಳು ಅದಕ್ಕೆ ಕೋವಿನ್ ಪ್ರಕಾಶ್ ಕೋಮಾರ್ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪೋ ಯುಕೆ ಇcurrentColor ಮೇಲೆ ಹಾಗೇನೆ ಕನ್ನಡ ಶ್ರೀ ಜಮೀರ್ ಜಮೀರ್ ರಹಮತ್